ಕಾಲೇಜಿಗೆ ಹೋಗುವಂತ ಸಂದರ್ಭದಲ್ಲಿ ನಮಗೆ ಈ ರೀತಿಯ ಒಂದು ಹೊಸ ಚಿಂತನೆಯನ್ನು ಮಾಡಲಿಕ್ಕೆ ಅಥವಾ ಬೇರೆ ಬೇರೆ ಧರ್ಮ, ಆ ಧರ್ಮದವ್ರು ಹೀಗೆ, ಈ ಧರ್ಮದವ್ರು ಹಾಗೆ ಅಂತ ಹೇಳುವಂತ ಯಾವ ಚಿಂತನೆಗಳು ನಮ್ಮ ಮನಸ್ಸಿಗೆ ಆ ಸಂದರ್ಭದಲ್ಲಿ ಹೇಳುವಂತ ಒಂದು ಪ್ರಮೇಯಗಳು ಇರಲಿಲ್ಲ. ಹಾಗಿದ್ದಾಗ ಇವತ್ತು ಇದಕ್ಕೆ ಹೆಚ್ಚು ಒತ್ತು ಕೊಡಬೇಕಾದ ಪರಿಸ್ಥಿತಿ ಯಾಕೆ ಬಂದಿದೆ ಅಂತ ಹೇಳುವುದನ್ನ ಕೂಡ ನಾವೆಲ್ಲ ಒಂದು ಕಡೆ ವಿಮರ್ಶೆ ಮಾಡಬೇಕಾಗಿದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಯಾವುದು ಈ ಒಂದು ಪರಿಸ್ಥಿತಿ ಕಾರಣ ಆಗ್ತಾ ಇದೆ ಮತ್ತೆ ಅದನ್ನ ನಾವು ನಿಯಂತ್ರಣ ಮಾಡಲಿಕ್ಕೆ ಏನೆಲ್ಲ ಅವಕಾಶಗಳನ್ನ, ಸಂದರ್ಭಗಳನ್ನ ನೋಡ್ಬೋದು ಅಂತ. ನಮ್ಮ ಧರ್ಮದ ವಿಚಾರಗಳು ನಾವು ನಾವು ಸಾಕಷ್ಟು ಅಧ್ಯಯನ ಮಾಡ್ತೇವೆ. ನಮ್ಮ ನಮ್ಮ ಧರ್ಮದ ವಿಚಾರಗಳಿಗೆ ಸಂಬಂಧಪಟ್ಟು ನಮ್ಮ ನಮ್ಮ ಧಾರ್ಮಿಕ ವಿಚಾರಗಳಿಗೆ ಬೇಕಾದಷ್ಟು ಮಾಹಿತಿಗಳು ಲಭ್ಯ ಇದ್ದಾವೆ. ಆದರೆ ಇಲ್ಲಿ ಪ್ರಾಮುಖ್ಯವಾಗಿರುವಂಥದ್ದು ಸೌಹಾರ್ದವಾಗಿ ಬಾಳ್ಲಿಕ್ಕೆ ಧರ್ಮದ ಹೊರತಾದ ಇನ್ನೊಂದು ವಿಚಾರ ಕೂಡ ಇದೆ. ನಾನು ಅದನ್ನ ಇಲ್ಲಿ ಉಲ್ಲೇಖ ಮಾಡಲೇಬೇಕು. ಭಾರತದ ಮಟ್ಟಿಗೆ ಸಂವಿಧಾನದ ಬಗ್ಗೆ ನಾವೆಲ್ಲರೂ ಕೂಡ ಕೇಳಿದ್ದೇವೆ, ತಿಳಿದಿದ್ದೇವೆ, ಮತ್ತೆ ಬದುಕ್ತಾ ಇದ್ದೇವೆ, ಅದನ್ನು ಅನುಭವಿಸ್ತಾ ಇದ್ದೇವೆ. ಬಹುಶಃ ಅದರ ಬಗ್ಗೆ ನಾವು ಹೆಚ್ಚು ತಿಳುವಳಿಕೆಯ ಕೊರತೆಯನ್ನ ಹೊಂದಿದ್ದೇವೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಾನು ಎಲ್ಲ ಕಡೆ ಹೋದಾಗ ಸಂವಿಧಾನದ ಉಲ್ಲೇಖವನ್ನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಕಾರಣ ಏನು ಅಂತ ಹೇಳಿದ್ರೆ, ನಾನೇನು ಸಂವಿಧಾನದ ಪರಿಣತ ಇರೋಲ್ಲ, ಆದ್ರೆ ಒಂದೊಂದು ನನಗೆ ಬಹಳ ಸ್ಪಷ್ಟ ಇದೆ. ಈ ದೇಶದಲ್ಲಿ ಬದುಕುವಾಗ ನಮ್ಮ ಧರ್ಮದ ಜೊತೆಗೆ ಎಲ್ಲರೊಟ್ಟಿಗೆ ನಾವು ಸೌಹಾರ್ದವಾಗಿ ಬದುಕುವಾಗ ಅಥವಾ ಒಂದು ವ್ಯವಸ್ಥೆ ಒಳಗೆ.